ಚುನಾವಣಾ ಬಾಂಡ್ ವಿತರಣೆಯು ತಮ್ಮ ಸರ್ಕಾರಕ್ಕೆ ಹಿನ್ನಡೆಯಾಗಲಿದೆ ಎಂಬ ಸಲಹೆಯನ್ನು ತಿರಸ್ಕರಿಸಿದ ಪ್ರಧಾನಿ Narendra Modi, ಯಾವುದೇ ವ್ಯವಸ್ಥೆಯು ಸಂಪೂರ್ಣವಾಗಿ ಪರಿಪೂರ್ಣವಾಗಿಲ್ಲ ಮತ್ತು ನ್ಯೂನತೆಗಳನ್ನು ಸರಿಪಡಿಸಲು ಸಾಧ್ಯವಿಲ್ಲ ಅಂತ ಹೇಳಿದರು. ಈ ವಿಚಾರದಲ್ಲಿ ಗದ್ದಲ ಎಬ್ಬಿಸುವವರು ಪಶ್ಚಾತ್ತಾಪವನ್ನ ಪಡ್ತಾರೆ ಅಂತ ಅಂದ್ರು. ತಮಿಳು ಟೆಲಿವಿಷನ್ ಚಾನೆಲ್ ತಂತಿ ಟಿವಿಗೆ ನೀಡಿದ ಸಂದರ್ಶನದಲ್ಲಿ ಚುನಾವಣಾ ಬಾಂಡ್ ವಿವರಗಳು ಆಡಳಿತಾರೂಢ BJPಗೆ ಹೊಡೆತವನ್ನ ನೀಡಿದೆಯೇ ಅಂತ ಪ್ರಧಾನಿ ಮೋದಿಯವರನ್ನ ಕೇಳಿದಾಗ, ನಾವು ಏನು ಮಾಡಿದ್ದೇವೆ ಹೇಳಿ, ನಾನು ಶಾಕ್ ನೀಡಬಲ್ಲೆ, ನಾನು ಅದನ್ನು ನೋಡ್ತೇನೆ, ಅದರ ಬಗ್ಗೆ ಗಲಾಟೆ ಮಾಡ್ತಾ ಇರುವವರು ಮತ್ತು ಅದರ ಬಗ್ಗೆ ಹೆಮ್ಮೆ ಪಡುವವರು ಪಶ್ಚಾತ್ತಾಪವನ್ನ ಪಡ್ತಾರೆ ಅಂತ ನಾನು ದೃಢವಾಗಿ ನಂಬ್ತೇನೆ ಅಂತ ತಿಳಿಸಿದ್ದಾರೆ. ಇನ್ನು ತಮ್ಮ ಸರ್ಕಾರದ ಎಲೆಕ್ಟೋರಲ್ ಬಾಂಡ್ ಯೋಜನೆಯಿಂದಾಗಿ ಮಾತ್ರ ದೇಣಿಗೆಯ ಮೂಲಗಳು ಮತ್ತು ಅದರ ಫಲಾನುಭವಿಗಳನ್ನು ಪತ್ತೆ ಹಚ್ಚಲು ಸಾಧ್ಯವಾಯಿತು ಅಂತ ಪ್ರಧಾನಿ ಹೇಳಿದರು. ಇನ್ನು ಮಾಹಿತಿ ಲಭ್ಯವಾದರೆ ಅದಕ್ಕೆ ಬಾಂಡ್ಗಳೇ ಕಾರಣ ಅಂತ ಅಂದರು. 2014ರಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವ ಮುನ್ನ ಯಾವುದೇ ಸಂಸ್ಥೆ ಚುನಾವಣೆಗೆ ಹಣದ ಮೂಲಗಳು ಮತ್ತು ಅದರ ಫಲಾನುಭವಿಗಳನ್ನು ಬಹಿರಂಗಪಡಿಸಬಹುದೇ ಅಂತ ಅವರು ಪ್ರಶ್ನಿಸಿದರು. ಅವರು ಈ ಬಗ್ಗೆ ಮಾತನಾಡಿ, ಯಾವುದೇ ವ್ಯವಸ್ಥೆಯು ಸಂಪೂರ್ಣವಾಗಿ ಪರಿಪೂರ್ಣವಲ್ಲ, ಕೆಲವು ನ್ಯೂನತೆಗಳಿರಬಹುದು, ಅದನ್ನು ತೆಗೆದು ಹಾಕಬಹುದು ಅಂತ ಅಂದಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ ಆದೇಶದ ನಂತರ ಬಹಿರಂಗವಾದ ಹೇಳಿಕೆಗಳನ್ನು ಉಲ್ಲೇಖಿಸಿ ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಆಕ್ರಮಣಕಾರಿ ನಿಲುವನ್ನು ತಳೆದಿವೆ. ಇನ್ನು ಅನಾಮಧೇಯವಾಗಿ ದೇಣಿಗೆ ನೀಡೋದನ್ನ ಅಸಂವಿಧಾನಿಕ ಅಂತ ನ್ಯಾಯಾಲಯ ಘೋಷಿಸಿದೆ ಮತ್ತು ಚುನಾವಣಾ ಬಾಂಡ್ಗಳಿಗೆ ಸಂಬಂಧಿಸಿದ ಎಲ್ಲಾ ಮಾಹಿತಿಯನ್ನ ಸಾರ್ವಜನಿಕವಾಗಿ ನೀಡುವಂತೆ ಸೂಚಿಸಿದೆ. ಇನ್ನು ಕ್ರಿಮಿನಲ್ ತನಿಖೆ ಎದುರಿಸ್ತಾ ಇರುವಂತಹ ಹಲವು ಕಂಪನಿಗಳು ದೊಡ್ಡ ಮೊತ್ತದ ಬಾಂಡ್ಗಳನ್ನು ಖರೀದಿಸಿದ್ವು. ಇನ್ನು ಪ್ರತಿಯೊಂದರಲ್ಲೂ ಕೂಡ ರಾಜಕೀಯವನ್ನ ನೋಡಬಾರದು ಅಂತ ಒತ್ತಿ ಹೇಳಿದಂತಹ Narendra Modi ಅವರು ದೇಶಕ್ಕಾಗಿ ದುಡಿತಾ ಇದ್ದು ತಮಿಳುನಾಡು ದೇಶದ ದೊಡ್ಡ ಶಕ್ತಿಯಾಗಿದೆ ಅಂತ ಅಂದ್ರು. ಇನ್ನು 10 ವರ್ಷಗಳ ಕಾಲ ಅಧಿಕಾರದಲ್ಲಿದ್ರೂ ಕೂಡ 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸವಿದೆ ಅಂತ ಕೇಳಿದಾಗ, ದೇಶದ ಜನರು BJP ಮತ್ತು ಎನ್ಡಿಎಗೆ ಇದೇ ರೀತಿಯ ಗೆಲುವನ್ನು ಬಯಸ್ತಾರೆ ಅಂತ ಹೇಳಿದ್ರು. 2047ರಲ್ಲಿ ಭಾರತವನ್ನ ಅಭಿವೃದ್ಧಿಪಡಿಸುವತ್ತ ನಮ್ಮ ಗಮನ ಕೇಂದ್ರೀಕರಿಸಿದೆ ಅಂತ ಹೇಳಿದ್ರು.